ಅವರಿಬ್ಬರ ಮೇಲೆ ಉಕ್ಕಿ ಹರಿದಿದೆ ಬೊಮ್ಮಾಯಿ ಸರ್ಕಾರದ ಪ್ರೀತಿ. ಅವರಿಬ್ಬರ ಬಗ್ಗೆ ಇವತ್ತು ಕ್ಯಾಬಿನೆಟ್ ಸಭೆಯಲ್ಲಿ ಕೂಡ ಬಹಳ ಚರ್ಚೆಯಾಗಿದೆ. ಅವರಿಬ್ಬರಿಗೆ ನಿರೀಕ್ಷಿಸಲಾಗದ ಬಹುಮಾನವನ್ನ ಕೊಟ್ಟಿದೆ ಸರ್ಕಾರ. ಅವರೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ತರ ಬಹುಮಾನ ಸಿಗುತ್ತೆ ಅಂತ. ಹಾಗಾದ್ರೆ ಅವರಿಬ್ಬರು ಯಾರು ಮತ್ತು ಬೊಮ್ಮಾಯಿ ಸರ್ಕಾರಕ್ಕೆ ಅವರ ಬಗ್ಗೆ ಆಸಕ್ತಿ ಯಾಕೆ? ಇದು ಸ್ವಲ್ಪ ಒಗಟೊಗಟಾಗಿದೆ ವಿಚಾರ, ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಹೇಳ್ತೀವಿ. ಸದ್ಯಕ್ಕೆ ಸರ್ಕಾರ ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು ಅವರಿಬ್ಬರ ಬಗ್ಗೆ. ನಿಮಗೆಲ್ಲ ನೆನಪಿರಬಹುದು, Mysuru ಅರಮನೆಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಒಂದು ನಡೆದಿತ್ತು. ಯಾರದ್ದು ಅಂತ ತಮಗೆಲ್ಲ ಚೆನ್ನಾಗಿ ಗೊತ್ತಿರಬಹುದು. ಆ ಕತೆ ಲೋಕಾಯುಕ್ತದ ತನಕ ಹೊಟ್ಟೋಗಿತ್ತು. ಲೋಕಾಯುಕ್ತದಲ್ಲಿ ದೂರು ಕೂಡ ಸಲ್ಲಿಕೆಯಾಗಿತ್ತು. ಅವರಿಬ್ಬರ ಮೇಲೆ ಉಕ್ಕಿ ಹರಿದಿದೆ ಬೊಮ್ಮಾಯಿ ಸರ್ಕಾರದ ಪ್ರೀತಿ. ಲೋಕಾಯುಕ್ತದಲ್ಲಿದ್ದ ಕೇಸನ್ನೇ ಹಿಂಪಡೆಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇವತ್ತಿನ ಸಿಎಂ ಬೊಮ್ಮಾಯಿ ಕ್ಯಾಬಿನೆಟ್ ಸಭೆಯಲ್ಲಿ ತಗೊಂಡಿರ್ತಕ್ಕಂಥ ತೀರ್ಮಾನ. ಮೈಸೂರಿನ ಅರಮನೆಯಲ್ಲಿ ಮದುವೆ ಫೋಟೋ ಶೂಟ್ ಅನ್ನು ನಡೆಸಲಾಗಿತ್ತು, ಪ್ರೀ ವೆಡ್ಡಿಂಗ್ ಶೂಟ್. ಹಾಗೆ ನೋಡಕ್ ಹೋದ್ರೆ ಪ್ರಭಾವಿ ವ್ಯಕ್ತಿಗಳ ಮಕ್ಕಳ ಮದುವೆಯ ಫೋಟೋ ಶೂಟು ಅಲ್ಲಿ ನಡೆದಿತ್ತು. ಈಗ ಗೊತ್ತಾಯ್ತಾ ಯಾರು ಅಂತ? ತಾವು ಗಮನಿಸ್ತಾ ಇದ್ದೀರಾ, ದೃಶ್ಯಕ್ಕೆ ಅನುಮತಿ ಇಲ್ಲ. ಆದರೂ ಕೂಡ ಪ್ರಭಾವವನ್ನು ಬಳಸಿ ಆ ಸಂದರ್ಭದಲ್ಲಿ Mysuru ಅರಮನೆಯಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್.
ಈ Mysuru ಅರಮನೆಗೆ ಸಂಬಂಧಪಟ್ಟಂತೆ ಎರಡು ಲೋಕಾಯುಕ್ತ ಕೇಸಿತ್ತು. ಒಂದು ಅಲ್ಲೇನು ಕಂಬಗಳಿಗೆ ಪೇಂಟ್ ಮಾಡೋದು, ಚಿಲ್ಲದ ಲೇಪನ ಮಾಡುವಂಥ ಕೆಲಸ, ಇನ್ನೊಂದು ಯಾರೋ ಅಲ್ಲಿ ಫೋಟೋಗ್ರಫಿ ಮಾಡಿದ್ರು ಅಂಥೇಳಿ ಎರಡನ್ನು ಲೋಕಾಯುಕ್ತಕ್ಕೆ ಅರ್ಜಿ ಕೊಟ್ಟು ಲೋ ಹೌದು ಹೌದು ಹೌದು
ಸೆಷನ್ ಎಲ್ಲ ಮಾಡಿದ್ರು ಅಂತ. ಅದ್ರ ಬೇರೆ ಯಾರನ್ನು ಹೊಣೆ ಮಾಡಬೇಕು, ಅದ್ರ ಬಗ್ಗೆ ಏನು ಇದಾಗೇ ಇಲ್ಲ ಸರ್.
ಇಲ್ಲ, ಅದೇನಾಗಿತ್ತು, ಫೋಟೋ ಸೆಷನನ್ನು ಮಾಡಿದ ತಪ್ಪು ಅಂಥೇಳಿ ಒಂದು ಕಂಪ್ಲೇಂಟ್ ಆಗಿತ್ತು. ಪೇಂಟ್ ಬಗ್ಗೆ ಇನ್ನೊಂದು ಕಂಪ್ಲೇಂಟ್ ಆಗಿತ್ತು. ಅವರೇನು ಗೋಲ್ಡನ್ ಪೇಂಟ್ ಮಾಡ್ತಾರೆ ಕಾಲಮ್ಸ್ಗೆ, ನೆಲಹಾಸ್ಗೆಲ್ಲ ಅಂತ. ಗ್ರಾಚಾರಕ್ಕೆ ಅದನ್ನು ಬಿಡ್ ಮಾಡೋರು ಮತ್ತೊಂದು ಆ ಕೆಲಸ ಮಾಡೋರು ಭಾಳ ಜನ ರಾಜ್ಯದಲ್ಲಿ ಇರಲಿಲ್ಲ. ಒಬ್ಬರೇ ಇದ್ದಿದ್ದರಿಂದ ಅವ್ರನ್ನ ತಗೊಂಡು ಮಾಡಿಸಿದ್ದಾರೆ. ಅದೆಲ್ಲ ಸಮಂಜಸವಾಗಿದೆ ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ. ಈ ಫೋಟೋಗ್ರಫಿದೇನಿತ್ತು, ವಿಥೌಟ್ ಫ್ಲ್ಯಾಶ್ ಫೋಟೋ ತಗೋಬೋದು ಅಂತೇಳಿ ಅದು ಆಡಳಿತ ಮಂಡಳಿ ಅದಕ್ಕೆ ಮೊದಲೇ ನಿರ್ಣಯ ತೊಗೊಂಡ್ಬಿಟ್ಟಿತ್ತು. ಒಂದು ಕಾಲದಲ್ಲಿ ಫೋಟೋ ತೆಗಿಬಾರ್ದು ಅಂತಿತ್ತು. ಆಮೇಲೆ ಆ ಸಮಿತಿ ಅಧ್ಯಕ್ಷರು ಅವರೆಲ್ಲ ಸೇರಿ ಆಡಳಿತ ಮಂಡಳಿ ಸಭೆಯಲ್ಲಿ photography is allowed, whereas flash ಮಾಡಬಾರ್ದು ಅಂತೇಳಿ ಕಂಡೀಷನ್ ಹಾಕಿದ್ರು. ಇವರು ನಮ್ಮ ತನಿಖೆ ಮಾಡೋ ಸ್ಟೇಜ್ ಅಷ್ಟಕ್ಕೆ ಆ ಆಡಳಿತ ಅದು ಅವ್ರ ಫೋಟೋ ತೆಗೆಯೋ ಕಾಲಕ್ಕೇ ಆಡಳಿತ ಮಂಡಳಿನಲ್ಲಿ ಅವರು ಪರ್ಮಿಷನ್ ಕೊಟ್ಬಿಟ್ಟಿದ್ರು ಫೋಟೋಗ್ರಾಫ್ ಮಾಡಲಿಕ್ಕೆ ಪ್ಯಾಲೇಸ್ ಒಳಗಡೆ. ಈಗಲೂ ಎಲ್ಲರೂ ಮಾಡ್ತಾ ಇದ್ದಾರೆ ಫೋಟೋಗ್ರಫಿನ, ಬಟ್ ಫ್ಲ್ಯಾಶ್ ಯೂಸ್ ಮಾಡಬಾರ್ದು ಅಂತಿದೆ. ಆ ತಾಂತ್ರಿಕ ಕಾರಣಗಳಿಂದ ಅಧಿಕಾರಿನ ಹೊಣೆಗಾರನ ಮಾಡೋದು ಬೇಡ ಅಂತೇಳಿ ನಾವು ನಿರ್ಧಾರ ತಗೊಂಡಿದ್ವಿ.
ಅಲ್ಲ ಸರ್, ಅದು ವೆಡ್ಡಿಂಗ್ ಶೂಟ್ ಮಾಡಿದ್ದು ಸರ್. ಅಲ್ಲಿ ಫೋಟೋಗ್ರಾಫರ್ ಯಾರೋ ಹೋಗ್ಬಿಟ್ಟು ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಇದ್ದೀರಿ, ಅಧಿಕಾರಿ ಪುತ್ರ ಅದು ಒಂದೇ.
ವೆಡ್ಡಿಂಗ್ ಶೂಟು ಅದು
ನಾನು ನಮಗೆ ಲೋಕಾಯುಕ್ತಕ್ಕೆ ರೆಫರ್ ಆಗಿದ್ದು ಫೋಟೋಗ್ರಫಿ ಅಲೋ ಮಾಡಿದ್ರು, ನಾನು ಹೇಳಲಿಲ್ಲ.
ಓಕೆ, ಇದು ಸದ್ಯಕ್ಕೆ ಇವತ್ತಿನ ಕ್ಯಾಬಿನೆಟ್ನಲ್ಲಿ ತಗೊಂಡಿರ್ತಕ್ಕಂತಹ ಒಂದು ತೀರ್ಮಾನ. ಬಟ್ ಕ್ಯಾಬಿನೆಟ್ ಸಭೆಯಲ್ಲಿ ನಿರ್ಧಾರ ಕೈಗೊಳ್ಳುವಷ್ಟು ಪ್ರಭಾವಿಗಳವರು ಅಂತಕ್ಕಂಥದ್ದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಕೆ ಪಿ ನಾಗರಾಜ್ ಅವರಿಂದ ಪಡ್ಕೋತೀನಿ. ಕೆ ಪಿ, ಎರಡು ಸಾವಿರದ ಹದಿನಾರರಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದಂತಹ Mysuru ಅರಮನೆಯ ಒಳಗಡೆ ನಡೆದಂತಹ ಫೋಟೋಗ್ರಫಿ ವಿಚಾರ ಈಗ ಸರ್ಕಾರ ಏಕಾಏಕಿ ಲೋಕಾಯುಕ್ತದಲ್ಲಿದ್ದ ಪ್ರಕರಣವನ್ನ ಕೈ ಬಿಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಎರಡು ಪ್ರಶ್ನೆಗಳು ಶುರುವಾಗುತ್ತೆ ಕೆ ಪಿಯಲ್ಲಿ. ಒಂದು, ಏಕಾಏಕಿ ಬೊಮ್ಮಾಯಿ ಸರ್ಕಾರಕ್ಕೆ ಯಾಕೆ ಅವರಿಬ್ಬರ ಮೇಲೆ ಪ್ರೀತಿ, ಯಾಕೆ ಈ ಕೇಸನ್ನ ಕೈ ಬಿಡುವ ನಿರ್ಧಾರಕ್ಕೆ ಬಂದರು ಅಂತ. ಎರಡನೇದು, ಎರಡು ಸಾವಿರದ ಹದಿನಾರರಿಂದ ಇಲ್ಲಿ ತನಕ ಲೋಕಾಯುಕ್ತದಲ್ಲಿ ಅದು ಡಿಸೈಡೇ ಆಗಿಲ್ವಾ ಏನಾಗಬೇಕು ಅಂತ. ಸೊ ಇದ್ರ ಬಗ್ಗೆ ಏನಿದೆ ಅಪ್ಡೇಟ್ಸ್? ಹಾಗಾದ್ರೆ
ಇದ್ರೆ ಯಾವುದೇ ಕೇಸ್ಗಳನ್ನು ನೀವು ಸಂಪುಟ ಸಭೆಯಲ್ಲೇ ಹೋಗಿ ವಾಪಸ್ ತೆಗೆಸ್ಕೋಬೋದು ಅನ್ನುವಂಥದ್ದು ಪ್ರೂವ್ ಆಗ್ತಾ ಇದೆ. ಯಾಕೆಂದರೆ ಫೋಟೋ ಶೂಟ್ ಮಾಡಿಸ್ಕೊಂಡಂತಹ ಜೋಡಿ ಯಾರು ಜನಸಾಮಾನ್ಯರಲ್ಲ, ಅವರು ನಿವೃತ್ತ I A S ಅಧಿಕಾರಿಯ ಮಗ, ಜೊತೆಗೆ ಅವರು ಲಂಡನ್ ರಿಟರ್ನ್ಡ್ ಬೇರೆ. ಹಾಗಾಗಿ ಅಂತಹ.
ಜನಾಶೀರ್ವಾದ ಯಾತ್ರೆಗೆ ಪರ್ಮಿಷನ್ ಇದೆ, ಜನರು ಸಾರ್ವಜನಿಕ ಗಣೇಶೋತ್ಸವ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ. ಅವ್ರು ಎಷ್ಟು ಜನರನ್ನು ಬೇಕಾದರೂ ಮತ್ತೊಮ್ಮೆ ಮಗದೊಮ್ಮೆ ಮಗದೊಮ್ಮೆ ಸರ್ಕಾರ ಪ್ರೂವ್ ಮಾಡ್ತಾ ಇದೆ ಈ ವಿಚಾರದಲ್ಲೂ ಅಷ್ಟೇ.